ನಮಸ್ಕಾರ. ಸೋಷಿಯಲ್ ಮೀಡಿಯಾದಲ್ಲಿ ಸದ್ಯ ಒಂದೇ ಹವಾ, ಅದು ವಿರಾಟ್ ಕೊಹ್ಲಿ ರಿಟೈರ್ಮೆಂಟ್ ಸುದ್ದಿ. ನಿಜಕ್ಕೂ ಕಿಂಗ್ ಕೊಹ್ಲಿ ನಿವೃತ್ತಿ ಆಗ್ತಿದಾರಾ? ಈ ಸುದ್ದಿ ನಿಜಾನಾ ಸುಳ್ಳ? ಅಷ್ಟಕ್ಕೂ ಇದು ಶುರುವಾಗಿದ್ದಾದ್ರೂ ಎಲ್ಲಿಂದ? ಬನ್ನಿ, ಈ ವದಂತಿಯ ಹಿಂದಿನ ಅಸಲಿ ಕಥೆ ಏನು ಅಂತ ಇವತ್ತು ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಸರಿ, ಹಾಗಿದ್ರೆ ಮೊದಲನೇದಾಗಿ ಲಕ್ಷಾಂತರ ಅಭಿಮಾನಿಗಳನ್ನ ಚಿಂತೆಗೀಡು ಮಾಡಿರೋ ಆ ಒಂದೇ ಒಂದು ಪ್ರಶ್ನೆ. ಹೌದು, ಇಡೀ ಕ್ರಿಕೆಟ್ ಜಗತ್ತನ್ನೇ ಅಲ್ಲಾಡಿಸಿರೋ ಪ್ರಶ್ನೆ ಇದು. ವಿರಾಟ್ ಕೊಹ್ಲಿ ಆಟಕ್ಕೆ ಗುಡ್ ಬೈ ಹೇಳ್ತಿದಾರಾ? ಈ ಸುದ್ದಿ ಎಲ್ಲಿಂದ ಹುಟ್ಕೊಳ್ತು? ಹೇಗೆ ಇಷ್ಟೊಂದು ದೊಡ್ಡದಾಗಿ ಬೆಳೆಯಿತು? ಇದೇನು ಸಣ್ಣ ಪುಟ್ಟ ಸುದ್ದಿಯಲ್ಲ. ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, ಎಲ್ಲ ಕ್ರಿಕೆಟ್ ಫ್ಯಾನ್ ಪೇಜ್ಗಳಲ್ಲಿ, ಗ್ರೂಪ್ಗಳಲ್ಲಿ ಇದೇ ಚರ್ಚೆ ನಡೀತಿದೆ. ಎಲ್ಲರಲ್ಲೂ ಒಂದ್ರೀತಿ ಆತಂಕ, ಗೊಂದಲ ಶುರುವಾಗಿದೆ. ಹಾಗಿದ್ರೆ ಈ ಎಲ್ಲ ಗದ್ದಲಕ್ಕೆ ಮೂಲ ಕಾರಣ ಏನು ಅಂತ ಯೋಚನೆ ಮಾಡ್ತಿದ್ದೀರಾ? ಇದಕ್ಕೆಲ್ಲ ಕಾರಣವಾಗಿದ್ದು ಒಂದೇ ಒಂದು ವೈರಲ್ ವಿಡಿಯೋ. ಅದೇನು ಅಂತ ನೋಡೋಣ ಬನ್ನಿ. ಹೌದು, ಈ ವದಂತಿಗೆ ಕಿಡಿ ಹೊತ್ತಿಸಿದ್ದು ಬೇರೆ ಯಾರೂ ಅಲ್ಲ, ಸ್ವತಃ ವಿರಾಟ್ ಕೊಹ್ಲಿ ಅವರೇ ನಿವೃತ್ತಿ ಬಗ್ಗೆ ಮಾತಾಡೋ ಥರ ಇರುವ ಒಂದು ವಿಡಿಯೋ. ಅದು ವೈರಲ್ ಆಗ್ತಿದ್ದಾಗೆ ಅಬ್ಬಾ, ಹಾಗಾದ್ರೆ ಸುದ್ದಿ ನಿಜಾನಾ ಅಂತ ಸಹಜವಾಗಿಯೇ ಎಲ್ರಿಗೂ ಅನ್ಸಿದೆ. ಅಷ್ಟೇ ಅಲ್ಲ, ಈ ವಿಡಿಯೋ ವೈರಲ್ ಆಗ್ತಿದ್ದಂತೆ ಬಹುಶಃ ಮುಂಬರುವ ಆಸ್ಟ್ರೇಲಿಯಾ ಸರಣಿಯೇ ವಿರಾಟ್ ಅವರ ಕೊನೆಯ ಸರಣಿ ಅನ್ನೋ ಸುದ್ದಿ ಕಾಳ್ಗಿಚ್ಚಿನ ಹಾಗೆ ಹಬ್ಬಿಬಿಟ್ಟಿದೆ. ಇದು ಅಭಿಮಾನಿಗಳಲ್ಲಿರೋ ಆತಂಕವನ್ನ ಮತ್ತಷ್ಟು ಜಾಸ್ತಿ ಮಾಡಿದೆ. ಸರಿ, ಈಗ ಅಸಲಿ ವಿಷಯಕ್ಕೆ ಬರೋಣ. ಆ ವೈರಲ್ ವಿಡಿಯೋದಲ್ಲಿ ಕೊಹ್ಲಿ ಹೇಳಿದ್ದಾದ್ರೂ ಏನು? ಇದರ ಹಿಂದಿನ ಸತ್ಯವನ್ನ ಈಗ ಬಯಲು ಮಾಡೋಣ. ಕೇಳಿ, ಮೊದಲ ಮತ್ತು ಅತ್ಯಂತ ಮುಖ್ಯವಾದ ಅಂಶ ಅಂದ್ರೆ, ಈಗ ಹರಿದಾಡುತ್ತಿರುವ ವಿಡಿಯೋ ಕ್ಲಿಪ್ ಇದೆಯಲ್ಲ, ಅದು ಹೊಸದೇನಲ್ಲ. ಅದು ಕೊಹ್ಲಿ ಬಹಳ ಹಿಂದೆ ಕೊಟ್ಟಿದ್ದು ಒಂದು ಸಂದರ್ಶನದ ಸಣ್ಣ ತುಣುಕು. ಇಲ್ಲಿಂದಲೇ ನೋಡಿ ಕತೆಗೆ ಅಸಲಿ ಟ್ವಿಸ್ಟ್ ಸಿಗೋದು. ಆ ಹಳೆಯ ಸಂದರ್ಶನದಲ್ಲಿ ಕೊಹ್ಲಿ ಹೇಳಿದ್ದು ಹೀಗೆ: ಯಾವಾಗ ನನ್ನಿಂದ ತಂಡಕ್ಕೆ ಏನೂ ಕೊಡೋಕಾಗಲ್ಲ ಅಂತ ನನಗೆ ಅನಿಸುತ್ತೋ ಆಗ ನಾನು ಆಡೋದನ್ನ ನಿಲ್ಲಿಸ್ತೀನಿ. ನನ್ನ ದೇಹ ಸಾಥ್ ಕೊಡಲ್ಲ, ಫೀಲ್ಡ್ನಲ್ಲಿ ನನ್ನ ಅವಶ್ಯಕತೆ ಇಲ್ಲ ಅಂತ ಗೊತ್ತಾದಾಗ ನಾನೇ ನಿವೃತ್ತಿ ತಗೊಳ್ತೀನಿ. ಇದನ್ನ ಗಮನಿಸಿ, ಇದು ಅವರ ನಿವೃತ್ತಿಯ ಬಗ್ಗೆ ಅವರ ಫಿಲಾಸಫಿ. ತಕ್ಷಣದ ನಿರ್ಧಾರದ ಬಗ್ಗೆ ಅವರು ಮಾತಾಡಿಲ್ಲ. ಇಲ್ಲಿ ನೋಡಿ, ಎಲ್ಲವೂ ಕ್ಲಿಯರ್ ಆಗುತ್ತೆ. ಎಡಭಾಗದಲ್ಲಿರೋದು ವದಂತಿ, ಅಂದ್ರೆ ಕೊಹ್ಲಿ ತಕ್ಷಣವೇ ನಿವೃತ್ತಿ ಆಗ್ತಿದ್ದಾರೆ ಅಂತ. ಆದ್ರೆ ಬಲಭಾಗದಲ್ಲಿರೋದು ಸತ್ಯ. ತಂಡಕ್ಕೆ ಕೊಡುಗೆ ನೀಡಲು ಸಾಧ್ಯವಾಗದಿದ್ದಾಗ ನಿವೃತ್ತಿಯಾಗೋದಾಗಿ ಅವರು ಒಂದು ಹಳೆಯ ಸಂದರ್ಶನದಲ್ಲಿ ಹೇಳಿದ್ದು. ಇವೆರಡಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ ಅಲ್ವಾ?
ಹಾಗಾದ್ರೆ ಈ ವದಂತಿ ಸುಳ್ಳು ಅಂತ ಗೊತ್ತಾಯಿತು. ಸರಿ, ಆದರೂ ಯಾಕೆ ಕೊಹ್ಲಿ ಅವರ ನಿವೃತ್ತಿಯ ಬಗ್ಗೆ ಪದೇ ಪದೇ ಮಾತುಗಳು ಕೇಳಿಬರ್ತಿದ್ವೆ? ಇದರ ಹಿಂದಿನ ದೊಡ್ಡ ಚಿತ್ರಣವನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ ಬನ್ನಿ.
ಇದಕ್ಕೆ ಕಾರಣ ಸಿಂಪಲ್. ಕೊಹ್ಲಿ ಈಗಾಗಲೇ ತಮ್ಮ ವೃತ್ತಿಜೀವನದ ಒಂದು ಮುಖ್ಯವಾದ ಹಂತವನ್ನ ದಾಟಿದ್ದಾರೆ. ನೋಡಿ, ಅವರು ಟೆಸ್ಟ್ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ದಾರೆ, ಟಿ ಟ್ವೆಂಟಿ ಫಾರ್ಮ್ಯಾಟ್ಗೂ ವಿದಾಯ ಹೇಳಿದ್ದಾರೆ. ಸದ್ಯ ಅವರು ಆಡ್ತಿರೋದು ಕೇವಲ ಏಕದಿನ ಮಾದರಿಯಲ್ಲಿ ಮಾತ್ರ. ಹೀಗಿರುವಾಗ ಮುಂದಿನ ಹೆಜ್ಜೆ ಏನು ಅನ್ನೋ ಕುತೂಹಲ ಎಲ್ಲರಲ್ಲೂ ಇರೋದು ಸಹಜ.
ಸದ್ಯಕ್ಕೆ ನಿವೃತ್ತಿ ವದಂತಿ ಸುಳ್ಳು ಅನ್ನೋದು ನಿಜ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೇಳರ ವಿಶ್ವಕಪ್ನಲ್ಲಿ ಅವರು ಆಡ್ತಾರಾ? ಅವರನ್ನ ನಾವು ನೋಡ್ಬೋದಾ? ಅವರ ಫಿಟ್ನೆಸ್, ಫಾರ್ಮ್ ಹೇಗಿರುತ್ತೆ? ಈ ಪ್ರಶ್ನೆಗಳು ಮಾತ್ರ ಇನ್ನೂ ಜೀವಂತವಾಗಿವೆ. ಇದೇ ಕಾರಣಕ್ಕೆ ಅವರ ಆಟದ ಭವಿಷ್ಯದ ಬಗ್ಗೆ ಚರ್ಚೆಗಳು ನಿಲ್ಲೋದಿಲ್ಲ.
ಹಾಗಾದ್ರೆ ಈ ಇಡೀ ವಿಶ್ಲೇಷಣೆಯ ಅಂತಿಮ ಮಾತಿಗೆ ಬರೋಣ. ಕೊನೆಯಲ್ಲಿ ಈ ಇಡೀ ಘಟನೆ ನಮ್ಮೆಲ್ಲರ ಮುಂದೆ ಒಂದು ದೊಡ್ಡ ಪ್ರಶ್ನೆಯನ್ನು ಇಡ್ತದೆ. ಅಭಿಮಾನಿಗಳ ನಿರೀಕ್ಷೆ, ಮಾಧ್ಯಮಗಳ ಒತ್ತಡ, ಸ್ವತಃ ಆಟಗಾರನ ಮನಸ್ಥಿತಿ, ಇವೆಲ್ಲದರ ನಡುವೆ ಒಬ್ಬ ದಿಗ್ಗಜ ಆಟಗಾರನಿಗೆ ಆಟಕ್ಕೆ ವಿದಾಯ ಹೇಳಲು ಯಾವುದು ಸರಿಯಾದ ಸಮಯ? ಇದೊಂದು ನಿಜಕ್ಕೂ ಯೋಚಿಸಬೇಕಾದ ವಿಷಯ.